ನಾನು ಹುಟ್ಟಿದಾಗಿಂದ ನನ್ನ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ಪದವನ್ನ ಯಾರು ಮಾತಾಡಿಲ್ಲ. ನಮ್ಗೆ ಹೇಳ್ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ವ್ಯಕ್ತಿ ನಮ್ಗೆಲ್ಲ ಮೋಸ ಮಾಡಿದ್ದಾರೆ, ನಮ್ಗೆ ಯಾವುದೇ ರೀತಿ ಅವಕಾಶಗಳನ್ನ ಕೊಟ್ಟಿಲ್ಲ, ಮೀಸಲಾತಿ ಅನ್ನೋ ಹೆಸರಲ್ಲಿ ನಮ್ಮ ಹಕ್ಕನ್ನ ಕಿತ್ಕೊಂಡಿದ್ದಾರೆ, ಕಿತ್ತು ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಈ ಪಾಠವನ್ನ ನಮ್ಗೆ ಹೇಳ್ಕೊಂಡು ಬಂದಿದ್ದು. ನನ್ನ PUC ತನಕನೂ ನಾನು ಬಾಬಾ ಸಾಹೇಬ್ರನ್ನ ದ್ವೇಷಿಸ್ತಾನೆ ಇದ್ದೆ. ಈ ವ್ಯಕ್ತಿ ಬಂದಿದ್ದಕ್ಕೆ 40% ತಗೊಂಡಿರೋರೆಲ್ಲ ಸೀಟ್ ತಗೊಂಡ್ಬಿಡ್ತಾರೆ, 90% ನಾವು ಜನರಲ್ ಕಮ್ಯುನಿಟಿ ಅವ್ರು ತಗೋಬೇಕು ಅಂತ ನಾನು ಭಾವಿಸಿದ್ದೆ. ಆದ್ರೆ ಯಾಕೆ ಎಲ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ಹೆಸರನ್ನ ಹೇಳ್ತಾರೆ, ಏನಿದೆ ಈ ವ್ಯಕ್ತಿ ಏನ್ ಮಾಡಿದ್ರು ಅಂತ ನಾನು ಅಧ್ಯಯನ ಮಾಡಕ್ ಶುರು ಮಾಡಿದೆ, ಓದಕ್ ಶುರು ಮಾಡಿದೆ. ಅವಾಗ ಅರ್ಥ ಆಯ್ತು, ನಾನು ಡಿಗ್ರಿ ಓದ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನ್ ಬದುಕಿದೀನಿ ಅಂತ ಹೇಳಿದ್ರೆ, ನಾನ್ ಮಹಿಳೆಯಾಗಿ ನನ್ನ ಹಕ್ಕನ್ನು ಪಡ್ಕೊಳ್ತಿದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ರು. ಯಾವ್ದೋ ಜಾತಿ, ಧರ್ಮ ಅಥವಾ ಇನ್ಯಾವುದೋ ಒಂದೇ ಒಂದು ಸಮುದಾಯಕ್ಕೆ ಅವರು ಬೆಳಕಾಗ್ಲಿಲ್ಲ, ಇಡೀ ಭಾರತಕ್ಕೆ ಬೆಳಕಾದ್ರು. ಅದಕ್ಕೆ ಅವರನ್ನ ಎಂದೂ ಮುಳುಗದ ಸೂರ್ಯ, ಭಾರತದ ಸೂರ್ಯ ಅಂತ ಕರೀತಾರೆ ಅನ್ನೋ ವಿಷಯವನ್ನ ನಾನು ಅರ್ಥ ಮಾಡ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ಇದು ಅಧ್ಯಯನದಿಂದ ಆಗಿದ್ದು. ಹಾಗಾಗಿ ವಿದ್ಯಾರ್ಥಿಗಳೇ, ನಾನು ಹೇಳುವಂತದ್ದು, ಫಾರ್ಮಲ್ ಆಗಿ ನೀವೇನ್ ಎಜುಕೇಶನ್ ಮಾಡ್ತೀರಾ, ಪಠ್ಯಪುಸ್ತಕಗಳನ್ನ ಓದ್ತೀರಾ, ಕಾಲೇಜ್ಗೆ ಹೋಗ್ತೀರಾ, ಓದಿ. ಅದ್ರ ಜೊತೆ ಜೊತೆಗೆ ನಮ್ಮ ಇತಿಹಾಸದ, ನಮ್ಮ ಪ್ರಚಲಿತ ವಿದ್ಯಮಾನದ ಅಧ್ಯಯನ ಮಾಡಬೇಕಾಗಿರುವಂತದ್ದು ಇವತ್ತಿನ ತುರ್ತು. ಮೊಬೈಲ್ನಲ್ಲಿ ಬರುವಂತಹ, ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಬರುವಂತಹ ಸುಳ್ಳು ಸುದ್ದಿಗಳನ್ನ, ಆಧಾರರಹಿತವಾದಂತ ಸುದ್ದಿಗಳನ್ನ ಓದ್ಕೊಂಡು ಇದನ್ನೇ ನಿಜ ಅಂತ ನೀವು ನಂಬ್ಕೊಂಡು ಅದನ್ನ ಇನ್ನೊಬ್ರಿಗೆ ಪ್ರಚಾರ ಮಾಡ್ತಾ ಇದ್ದೀರಾ. ಏನು ಯೋಚನೆ ಮಾಡದೆ ಮೆಸೇಜ್ಗಳನ್ನ ಫಾರ್ವರ್ಡ್ ಮಾಡ್ತೀರಾ. ಅದಾಗಬಾರ್ದು. ವಾಟ್ಸ್ಆಪ್ ಯೂನಿವರ್ಸಿಟಿ ವಿದ್ಯಾರ್ಥಿಗಳಾಗದ್ ಬೇಡ. ನಮ್ಮ ಸಂವಿಧಾನದ ಆಶಯ ಏನಿದೆ, ನಮ್ಮ ಸಂವಿಧಾನ ನಮ್ಗೆ ಏನ್ ಕಲಿಸ್ಕೊಟ್ಟಿದೆ, ನೀನು ಕಲಿಬೇಕು, ಇನ್ನೊಬ್ರಿಗೆ ಕಲಿಸ್ಬೇಕು, ನೀನು ಓದಿ ಇನ್ನೊಬ್ಬರ ಬಾಳಿಗೆ ಬೆಳಕಾಗ್ಬೇಕು, ನೀನು ಸಮಾಜಕ್ಕೆ ಬೆಳಕಾಗ್ಬೇಕು ಅನ್ನೋ ದೂರದೃಷ್ಟಿಯನ್ನ ಇಟ್ಕೊಂಡು ಸಂವಿಧಾನವನ್ನ ಬರ್ದಿರ್ತಕ್ಕಂಥವ್ರಿಗೆ ನಾವ್ ಏನಾದ್ರೂ ಕನಿಷ್ಠ ಕೃತಜ್ಞತೆಯನ್ನ, ನಮಸ್ಕಾರಗಳನ್ನ ತಿಳಿಸ್ತೀವಿ ಅಂತ ಹೇಳಿದ್ರೆ ನಮ್ಮಿಂದ ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಟ್ಟಾಗ ಮಾತ್ರ. ಅದಿಲ್ಲದಿದ್ರೆ ನಮ್ಮ ಎಲ್ಲ ಶಿಕ್ಷಣನೂ ವ್ಯರ್ಥ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳೇ, ಮೊಬೈಲ್ನ ಬಿಡಿ, ಪುಸ್ತಕನ ಇಟ್ಕೊಳ್ಳಿ, ಅಧ್ಯಯನದಲ್ಲಿ ತಲ್ಲೀನರಾಗ್ರಿ, ಸಾಮಾಜಿಕ ಚಟುವಟಿಕೆಗಳಲ್ಲಿ, ಹೋರಾಟಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ರಿ, ಶೋಷಿತರ ಪರ ದನಿಯಾಗ್ರಿ. ಯಾವುದೇ ಶೋಷಣೆಗಳಿಗೆ, ಯಾವುದೇ ದೌರ್ಜನ್ಯಗಳಿಗೆ ನೀವು ಕಾರಣ ಆಗ್ಬೇಡಿ. ಮಾದಕ ವಸ್ತು, ಮಾದಕ ದ್ರವ್ಯದ ವ್ಯಸನಗಳಿಗೆ ಬಲಿ ಆಗ್ಬೇಡಿ. ನಿಮ್ಮ ಜೀವನವನ್ನ ಆರೋಗ್ಯಕರವಾಗಿ ರೂಪಿಸ್ಕೊಳ್ಳಿ ಅನ್ನೋ ಕಿವಿ ಮಾತನ್ನ ಹೇಳ್ತಾ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.